ಇದು ಒಲೆಯಮ್ಮ ಮಡ್ಲಕ್ಕಿ ಕೊಡೋದಕ್ಕೆ ಎಲ್ಲ
ಕಾಂಪೌಂಡ್ ಹತ್ಕೊಂಡು ಬಂದಿರೋದು.
ಕಾಂಪೌಂಡ್ ಹತ್ಕೊಂಡು ಬಂದು. Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ಬೆಳಿಗ್ಗೆನೇ ಎದ್ದು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಅಂತಂದರೆ ಇವತ್ತು ನಮ್ಮ ತವ್ರ ಮನೆ ದೇವರು ಅಂದರೆ ಕಳಲೆಯಲ್ಲಿರೋದು ಕಳಲೆ ಒಲಿಯಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಇದೆ. ವರ್ಷಕ್ಕೊಂದ್ಸಲ ನಡೆಯೋದಿದು. ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿಯಾಗಿದ್ದೀವಿ. ಆಲ್ರೆಡಿ ಕಾರಲ್ಲಿ ಹೋಗಿ ಕೂತಿದ್ದಾರೆ ಅನ್ವಿ, ಗ್ರೀಷ್ಮ ಎಲ್ಲರೂ. ನಾವು ಇವಾಗ ನನ್ನ ಸಿಸ್ಟರ್ ಮೊದಲನೇ ಅಕ್ಕ ಬರ್ತೀನಿ ಅಂತ ಹೇಳಿದ್ಲು ನಮ್ಮ ಜೊತೆಗೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಅವ್ರು ಬಂದ ತಕ್ಷಣ ದೇವಸ್ಥಾನಕ್ಕೆ ಹೊರಡಬೇಕು.
ನಾವು ನಾಲ್ಕು ಜನ ಸಿಸ್ಟರ್ಸು ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಇವತ್ತು. ಈಗ ಮೊದಲನೇ ಅಕ್ಕ ನಮ್ಮ ಜೊತೆ ಬರ್ತೀನಿ ಅಂದೋದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ಈಗ ಮೊದಲನೇ ಅಕ್ಕನೂ ಬಂದಾಯಿತು. ಈಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಇವಳು ನಮ್ಮ ಅಕ್ಕನ ಮಗಳು ಧಾತ್ರಿ, ಜೊತೆಗೆ ಇವಳು ನಮ್ಮ ಮೊದಲನೇ ಅಕ್ಕ ಮಹಾಲಕ್ಷ್ಮಿ. ಅಕ್ಕನ ಮಗ ಸುಮುಖ್ ಅವನು ಬಂದಿದ್ದಾನೆ. ಎಲ್ಲಿರೋದು ದೇವಸ್ಥಾನ ಅಂತಂದರೆ ಮೈಸೂರು ಜಿಲ್ಲೆಲೇ ನಂಜನಗೂಡು ತಾಲೂಕು ಕಳಲೆ ಗ್ರಾಮ ಅಂತ, ಆ ಗ್ರಾಮದಲ್ಲಿ ದೇವಸ್ಥಾನ ಇರೋದು. ಅಲ್ಲಿಗೆ ಹೋಗ್ತಾ ಇದ್ದೀವಿ. ತುಂಬ ವರ್ಷಗಳಾದಮೇಲೆ ಒಟ್ಟಿಗೆ ಎಲ್ಲರೂ ಹೋಗ್ತಾ ಇರೋದು ದೇವಸ್ಥಾನಕ್ಕೆ.
ಬಂದು ತಲುಪಿದ್ವಿ, ಇವಾಗ ಹೋಗ್ತಾ ಇದೀವಿ.
ದೇವಸ್ಥಾನದ ರೋಡಲ್ಲಿ ಹೋಗ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ಸುಮಾರು ದೇವಸ್ಥಾನಗಳಿದ್ದಾವೆ. ಆ ಸೈಡ್ ಈ ಸೈಡ್ ಎಲ್ಲ ಸುಮಾರು ಒಂದು ಹತ್ತರಿಂದ ಹನ್ನೆರಡು ದೇವಸ್ಥಾನ ಇರ್ಬೋದು ಅನಿಸುತ್ತೆ. ಸೇಮ್ ನಮ್ಮ ಹಸ್ಬೆಂಡ್ ಕಡೆ ಮನೆ ದೇವ್ರು ಇದೆಯಲ್ಲ ಮೂಗ್ಮಾರಮ್ಮ, ಅಲ್ಲೂ ಅಷ್ಟೇ ಇದೇ ಥರ ದೇವಸ್ಥಾನಗಳಿತ್ತಲ್ಲ, ಅದೇ ಥರ ಫೀಲ್ ಅನಿಸ್ತಿದೆ. ಆದರೆ ಇದು ನಮ್ಮ ತವ್ರ ಮನೆ ಮನೆ ದೇವರು ಶ್ರೀ ಒಲಿಯಮ್ಮ ತಾಯಿ ದೇವಸ್ಥಾನ. ಇನ್ನೊಂದು ವಿಷಯ ಏನು ಅಂದರೆ, ಈ ಸಲ ಅಪ್ಪ ವಹಿಸ್ಕೊಂಡಿದ್ದು ದೀಪಾವಳಿ ಪ್ರಯುಕ್ತ ಮನೆ ದೇವ್ರಿಗೆ ಹೂವಿನ ಅಲಂಕಾರ ಮತ್ತು ಸೀರೆ ಮತ್ತು ಮಡ್ಲಕ್ಕಿ ಪೂಜೆ ಅದೆಲ್ಲನೂ ಅಪ್ಪ ವಹಿಸ್ಕೊಂಡಿದ್ರು. ಅದರಿಂದ ಅವರು ಬೆಳಿಗ್ಗೆನೆ ಬೇಗನೆ ಬನ್ನಿ, ಮೊದಲನೇ ಪೂಜೆ ಮಾಡಿಕೊಡ್ತೀವಿ ಅಂತ ಹೇಳಿದರು. ಅದಕ್ಕೆ ಬೆಳಿಗ್ಗೆನೆ ಬಂದಿದ್ದೀವಿ ಎಲ್ಲರೂ. ನಾವೆಲ್ಲ ಸಿಸ್ಟರ್ಸ್ ಎಲ್ಲ ಬಂದಿದ್ದಾಯಿತು. ಪೂಜೆಗೂ ರೆಡಿ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಹರಕೆ ಕುರಿಗೆ ಪೂಜೆ ಎಲ್ಲ ಸಲ್ಲಿಸಬೇಕು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದಾರೆ ಎಲ್ಲರೂ. ಒಂದು ಮುಹೂರ್ತ ಇರುತ್ತಲ್ಲ, ಆ ಮುಹೂರ್ತ ಬಂದ ಮೇಲೇ ಅವರು ಪೂಜೆ ಎಲ್ಲ ಶುರು ಮಾಡೋದು. ಅಷ್ಟರಲ್ಲಿ ನಾವೆಲ್ಲರೂ ದೇವಸ್ಥಾನ ಎಲ್ಲ ಸುತ್ತ ನೋಡ್ಕೊಂಡು ಬಂದು ಒಂದು ಕಡೆ ಕೂತಿದ್ದೀವಿ, ವೆಯ್ಟ್ ಮಾಡ್ತಾಯಿದ್ದೀವಿ ಪೂಜೆಗೋಸ್ಕರ. ಜೊತೆಗೆ ಪೂಜೆ ಸಾಮಾನೆಲ್ಲ ಮತ್ತು ಮಡ್ಲಕ್ಕಿ ಎಲ್ಲನೂ ಒಂದು ಪ್ಲೇಟಲ್ಲಿ ರೆಡಿ ಮಾಡ್ಕೊಂಡು ಇಟ್ಟಿದ್ದೀವಿ. ಇನ್ನು ನನ್ನ ತಂಗಿ ಒಬ್ಳು ಮಿಸ್ಸಿಂಗು, ಅವಳು ಆನ್ the way ಬರ್ತಾ ಇದ್ದೀನಿ ಅಂತಂದ್ಲು.
ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಮತ್ತು ಅಲಂಕಾರನೂ ಅಷ್ಟೇ ತುಂಬ ಅದ್ಭುತವಾಗಿ ಮಾಡಿದರು. ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅನ್ನೋ ರೀತಿ ಕಾಣಿಸ್ತಿದ್ರು ದೇವಿ. ಮತ್ತು ಬೆಳಿಗ್ಗೆನೇ ಹೋಗಿದ್ದರಿಂದ ಅಷ್ಟು ರಶ್ ಇರಲಿಲ್ಲ, ಅದರಿಂದ ಸುಮಾರು ಹೊತ್ತು ಅಲ್ಲೇ ನಿಂತು ನಾವು ದರ್ಶನ ಮಾಡ್ಕೊಂಡು ಬಂದ್ವಿ. ಅದಾದಮೇಲೂ ಮತ್ತೆ ಇನ್ನೊಂದು ಸಲ ಕ್ಯೂ ಅಲ್ಲಿ ನಿಂತ್ಕೊಂಡು ಇನ್ನೊಂದು ಸಲ ದರ್ಶನ ಮಾಡ್ಕೊಂಡು ಬಂದ್ವಿ ನಾವು. ಅಷ್ಟು ಚೆನ್ನಾಗಿತ್ತು. ಅಷ್ಟರಲ್ಲಿ ನನ್ನ ತಂಗಿನೂ ಬಂದ್ಲು. ಅವಳು ಪೂಜೆ ಸಾಮಾನು ಮಡ್ಲಕ್ಕಿ ಎಲ್ಲ ತೊಗೊಂಡು ಬಂದಿದ್ಲು. ಅವಳು ಪೂಜೆ ಕೊಡೋದಕ್ಕೆ ಅಂತ ಹೋದ್ಲು. ಇಲ್ಲಿ ಎಲ್ಲ ಕಸಿನ್ಸು ಕುತ್ಕೊಂಡು ಮಾತಾಡ್ತಾ ಕೂತಿದ್ದಾರೆ. ಅವಳು ಪೂಜೆ ಮುಗಿಸ್ಕೊಂಡು ಬಂದ ತಕ್ಷಣ ಎಲ್ಲರೂ ಒಟ್ಟಿಗೆ ತಿಂಡಿಗೆ ಹೋದ್ವಿ. ಅಲ್ಲೇ ತಿಂಡಿಗೂ ಅರೇಂಜ್ ಮಾಡಿದರು ದೇವಸ್ಥಾನದಿಂದಾನೆ. ತಿಂಡಿಗೆ ಬಾತು ಮತ್ತು ಚಟ್ನಿ ಮಾಡಿದರು. ಮತ್ತು ಮಧ್ಯಾಹ್ನಕ್ಕೆ ನಾನ್ ವೆಜ್ ಅಡುಗೆ ಮಾಡ್ತಾರೆ ಇಲ್ಲಿ ವಿಶೇಷ ಇವತ್ತು ದೀಪಾವಳಿ ಹಬ್ಬದ ಪ್ರಯುಕ್ತ ಮತ್ತು ಈ ವಿಶೇಷ ಪೂಜೆ ದಿನ ನಾನ್ ವೆಜ್ ಅಡುಗೆನ ಮಾಡ್ತಾರೆ. ಆ ಟೈಮಲ್ಲಿ ಎಲ್ಲರೂ ಭಕ್ತಾದಿಗಳು ಜಾಸ್ತಿ ಸಂಖ್ಯೆಯಲ್ಲಿ ಸೇರ್ತಾರೆ. ಅಂದರೆ ಹೆಂಗೆ ನಮ್ಮ ಮನೆ ದೇವರು ಮೂಗ್ಮಾರಮ್ಮ ಅಂತ ಹೇಳಿದಾಗ ನಾವು ಗುರುಪೂರ್ಣಿಮೆ ದಿನ ಪ್ರತಿಯೊಬ್ಬರು ಬಂದು ಅಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತೀವೋ, ಅದೇ ರೀತಿ ಈ ಕುಲದವರೆಲ್ಲರೂ ಇವತ್ತೊಂದು ದಿನ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇದು ಆಗಿಂದ ನಡ್ಕೊಂಡು ಬಂದಿರೋ ಪದ್ಧತಿ. ಈಗ ನಾವೆಲ್ಲರೂ ಪೂಜೆ ಮಾಡಿಸಿದ್ದಾಯ್ತು, ಎರಡೆರಡು ಸಲ ದರ್ಶನನೂ ಮಾಡಿದ್ದಾಯ್ತು ದೇವ್ರನ್ನ. ಅದಾದಮೇಲೆ ತಿಂಡಿ ತಿನ್ಕೊಂಡು ಬಂದು ಒಂದು ಸ್ವಲ್ಪ ಹೊತ್ತು ಇಲ್ಲೇ ಮಾತಾಡ್ತಾ ಕೂತಿದ್ವಿ. ಅದಾದಮೇಲೆ ನಾವೆಲ್ಲರೂ ಅಲ್ಲಿಂದ ಹೊರಟ್ವಿ. ತುಂಬಾ ಚೆನ್ನಾಗಿತ್ತು. ಮತ್ತು ನಾವೆಲ್ಲರೂ ತುಂಬ ವರ್ಷಗಳಾದಮೇಲೆ ಈ ದೇವಸ್ಥಾನಕ್ಕೆ ಒಟ್ಟಿಗೆ ಬಂದು ವಿಸಿಟ್ ಮಾಡ್ತಾ ಇರೋದು, ಅದೊಂದು ಒಂದು ರೀತಿ ಖುಷಿ ಅನಿಸ್ತು. ನಾನು ಲಾಸ್ಟ್ ಟೈಮ್ ದೇವಸ್ಥಾನಕ್ಕೆ ಬಂದಾಗ ಗ್ರೀಷ್ಮ ಪುಟಾಣಿ ಪಾಪು ಇದ್ಲು. ಅದಾದಮೇಲೆ ಈಗಲೇ ಆ ದೇವಸ್ಥಾನಕ್ಕೆ ಹೋಗಿರೋದು ನಾವು. ನೆಕ್ಸ್ಟು ನಾನು ಆಗಲೇ ಹೇಳ್ದಾಗೆ ಇದು ನಂಜನಗೂಡು ತಾಲೂಕಲ್ಲಿರೋದ್ರಿಂದ ಆನ್ the way ಹೋಗ್ತಾ ನಂಜನಗೂಡು ಹತ್ರನೇ ಹೋಗ್ತೀವಲ್ಲ, ಅದಕ್ಕೆ ನಂಜನಗೂಡು ದೇವಸ್ಥಾನ ನೋಡ್ಕೊಂಡು ಹೋಗೋಣ, ಎಲ್ಲರೂ ಒಟ್ಟಿಗೆ ಇದ್ದೀವಲ್ಲ ಅಂತ ಹೋಗ್ತಾ ಇದ್ದೀವಿ. ಮಕ್ಕಳೆಲ್ಲರೂ ನಮ್ಮ ಕಾರಲ್ಲಿದ್ದಾರೆ, ಜೊತೆಗೆ ಅವರೆಲ್ಲರೂ ಇನ್ನೆರಡು ಕಾರಲ್ಲಿ ಹಿಂದೆ ಬರ್ತಾ ಇದ್ದಾರೆ. ಹಿಂದೆ ಕಸಿನ್ಸ್ಗಳು ಗ್ರೀಷ್ಮ, ದಾತ್ರಿ ಮತ್ತು ರಿಧಿ ಎಲ್ಲರೂ ಹಿಂದೆ ಕೂತಿದ್ದಾರೆ. ಮಧ್ಯೆ ಸುಮುಖ್, ಇವನು ಎರಡನೇ ಅಕ್ಕನ ಮಗ ಲೋಚನು ಮತ್ತು ನಮ್ಮ ಅನ್ವಿಕು ಮಧ್ಯದಲ್ಲಿ ಕೂತ್ಕೊಂಡು ಫುಲ್ಲು ಎಂಜಾಯ್ ಮಾಡ್ತಾ ಮಾತಾಡ್ತಾ ತರಲೆ ಮಾಡ್ತಾ ಬರ್ತಾ ಇದ್ದಾರೆ.
ದೇವಸ್ಥಾನಕ್ಕೆ ಬಂದಿದ್ದೀವಿ, ಇವಾಗ ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ. ಆಲ್ರೆಡಿ ಇಲ್ಲಿ
ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಅಷ್ಟೊಂದೇನು ರಶ್ ಇರಲಿಲ್ಲ. ದೇವಸ್ಥಾನದೊಳಗಡೆ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು. ಅಂದರೆ ಒಳಗಡೆ ಎಲ್ಲೂ ನಾವು ವೀಡಿಯೋ ಮಾಡೋದಕ್ಕೆ ಅಲೋ ಇಲ್ಲದ ಕಾರಣ ಎಲ್ಲೂ ನಾನು ವೀಡಿಯೋ ಮಾಡಿಲ್ಲ. ಅದಾದಮೇಲೆ ಪೂಜೆ ಮುಗಿಸ್ಕೊಂಡು ಬಂದು ಇಲ್ಲಿ ಹೊರಗಡೆ ಒಂದು ಹತ್ತು ನಿಮಿಷ ಕೂತ್ಕೊಂಡಿದ್ದೀವಿ. ನಮ್ಮ ಹನಿ ಅಂತೂ ಎಲ್ಲೂ ಒಂದು ಹತ್ತು ನಿಮಿಷ ಕೂತ್ಕೊಳ್ಳಲ್ಲ, ಎಲ್ಲಾದರೂ ಸುತ್ತಾ ಇರ್ಬೇಕು, ಏನಾದರೂ ಆಟ ಆಡ್ತಾ ಇರಬೇಕು. ಅಲ್ಲೇ ಯಾವುದೋ ಒಂದು ಬೆಕ್ಕಿನ ಮರಿ ಇತ್ತು ಅಂತ ನೋಡ್ತಾ ಕೂತಿದ್ದ. ಅದೆಲ್ಲ ಮುಗಿಸ್ಕೊಂಡು ಈಗ ಹೊರಗಡೆಗೆ ಬಂದಿದ್ದೀವಿ. ದೇವಸ್ಥಾನದಲ್ಲಿ ದೇವ್ರ ದರ್ಶನ ಮುಗಿಸ್ಕೊಂಡು ಬಂದು ಧೂಪ ಹಾಕಿ ಅದಾದಮೇಲೆ ಅಲ್ಲಿಂದ ಹೊರಟ್ವಿ. ನಂಜನಗೂಡು ದೇವಸ್ಥಾನದಿಂದ ಮುಂದೆ ಹೊರಡ್ತಾ ಇದ್ರೆ ಅಲ್ಲಿ ಕಾಮನ್ ಆಗಿ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ರಾಘವೇಂದ್ರ ಸ್ವಾಮಿ ಮಠ ಇದೆ. ಹಾಗೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದು ಹೋಗೋಣ ಅಂತ ಮಠಕ್ಕೆ ಬಂದಿದ್ದೀವಿ. ನಮ್ಮ ಅಜ್ಜಿ ಊರು ನಂಜನಗೂಡು ಆಗಿದ್ರಿಂದ ನಾವು ಚಿಕ್ಕವರಾಗಿದ್ದಾಗ ಈ ಮಠಕ್ಕೆಲ್ಲ ಬರ್ತಾ ಇದ್ವಿ ಅವಾಗ.
ಪಂಚ ಬೃಂದಾವನ ನಾಯಕ ಬೃಂದಾವನ ಯಾವ್ದು ಬೇಕಾಗಿರೋದು ರಾಯರ ಬೃಂದಾವನ ಇಲ್ಲ, ಇದು ಇಲ್ಲಿ ಉದ್ಭವ ಮೂರ್ತಿ ರಾಯರು. ಹಾ, ಪ್ರತೀಕ ಇಲ್ಲಿ ಬರ್ಬೇಕು, ಈ ಕಡೆ ಕೆಳಗಡೆ ಬರ್ಬೇಕು, ಅದೇ ಇರೋದು. ಹಾ, ಬೃಂದಾವನ ಇಲ್ಲಿಲ್ಲ, ಹಿಂದ್ಗಡೆ ಪಂಚ ಬೃಂದಾವನ ಅದಿರೋದು ಅಲ್ಲಿ. ಆ ಹಿಂದ್ಗಡೆ ಹೋಗ್ಬೇಕಾದ್ರೆ.
ಇದು ಬೃಂದಾವನ ಅಲ್ಲ, ಇದು ಉದ್ಭವ ಮೂರ್ತಿ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದೆ ಉದ್ಭವ ಮೂರ್ತಿ ರಾಘವೇಂದ್ರ ಸ್ವಾಮಿ. ಮತ್ತೆ ಪಕ್ಕದಲ್ಲೇ ಆಂಜನೇಯನ ಮೂರ್ತಿ ಇದೆ. ಇದನ್ನ ನೋಡ್ಕೊಂಡೀಗ ಅವ್ರು ಹೇಳಿದ್ರಲ್ಲ ಪಂಚ ಬೃಂದಾವನ ಅಂತ, ಅಲ್ಲೋಗಿ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದೀವಿ. ಇದು ರಾಘವೇಂದ್ರ ಸ್ವಾಮಿ ಮಠದಿಂದ ಸ್ವಲ್ಪ ದೂರ ಮುಂದೆ ಬಂದು ಅದಾದ್ಮೇಲೆ ಕ್ರಾಸ್ ಮಾಡ್ಕೊಂಡ್ರೆ ಈ ರೀತಿ ರೋಡ್ ಸಿಗುತ್ತೆ. ಅಲ್ಲಿ ಒಳಗಡೆ ಹೋಗ್ತಾ ಇರಬೇಕು. ಅದಾದ್ಮೇಲೆ ಅಲ್ಲಿ ಪಂಚಬೃಂದಾವನ ಸಿಗುತ್ತೆ. ಇಲ್ಲಿ ನಂಜನಗೂಡಲ್ಲಿ ಇರೋರ್ಗೆ ಎಷ್ಟೊಂದು ಜನಕ್ಕೆ ಈ ಪ್ಲೇಸ್ ಇದೆ ಇಲ್ಲಿ ಅನ್ನೋದೇ ಗೊತ್ತಿರಲ್ಲ ಅನ್ಸುತ್ತೆ. ಏಕೆಂದ್ರೆ ನಮ್ಮಮ್ಮ ಅವ್ರದ್ದು ತವರೂರು ನಂಜನಗೂಡಾಗಿದ್ರು, ಅವರು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರು ಇಲ್ಲಿ ಪಂಚಬೃಂದಾವನ ಇದೆಯಾ ಅಂತ. ಈಗ ಪಂಚಬೃಂದಾವನಕ್ಕೆ ಬಂದ್ವಿ. ಕಾಮನ್ ಆಗಿ ನಿಮಗೆ ಗೊತ್ತಾಗಿರುತ್ತೆ ಪಂಚ ಅಂದ ತಕ್ಷಣ ಐದು ಅಂತ. ಐದು ಬೃಂದಾವನಗಳಿದೆ. ಯಾರ್ಯಾರೆಲ್ಲ ಗುರುಗಳು ಇದ್ರು ಇಲ್ಲಿ ಅನ್ನೋದು. ಮತ್ತೆ ಇಲ್ಲಿರೋ ಐದು ಬೃಂದಾವನಗಳನ್ನು ಒಂದು, ಎರಡು, ಮೂರು, ನಾಲ್ಕು, ಐದು ಅಂತ ಸೀರಿಯಲ್ ಥರ ಬೋರ್ಡ್ ಹಾಕಿದ್ದಾರೆ. ಅದೇ ರೀತಿ ದರ್ಶನ ಮಾಡಬೇಕು ಅಂತ ಅಲ್ಲಿರೋ ಅರ್ಚಕರು ಹೇಳಿದ್ರು. ಇದು ಮೊದಲನೇ ಬೃಂದಾವನ, ಶ್ರೀ ಸುಬೋಧೇಂದ್ರ ತೀರ್ಥರು ಅಂತ ಆ ಗುರುಗಳ ಹೆಸರು. ಇದು ಎರಡನೇ ಬೃಂದಾವನ, ಶ್ರೀ ಸುಜನೇಂದ್ರ ತೀರ್ಥರು ಅಂತ ಈ ಗುರುಗಳ ಹೆಸರು. ಇದು ಮೂರನೇದು ಶ್ರೀ ಸುಜ್ಞಾನೇಂದ್ರ ತೀರ್ಥರು ಅಂತ ಈ ಬೃಂದಾವನದ ಹೆಸರು. ನೆಕ್ಸ್ಟ್ ನಾಲ್ಕನೇ ಬೃಂದಾವನ ಶ್ರೀ ಸುಪ್ರಜ್ಞೇಂದ್ರ ತೀರ್ಥರು. ಐದನೇದು ಶ್ರೀ ಸುಕೃತೀಂದ್ರ ತೀರ್ಥರು ಅಂತ. ಈ ಎಲ್ಲ ಬೃಂದಾವನಗಳನ್ನ ನೋಡ್ಕೊಂಡೀಗ ಎಲ್ಲರೂ ಅಮ್ಮನ ಮನೆಗೆ ಬಂದ್ವಿ.
ಎಲ್ಲ ವೆಯ್ಟ್ ಮಾಡ್ತಾ ಇದೀವಿ, ಇನ್ನೂ ಅವ್ರು ಬಂದಿಲ್ಲ. ಅದಕ್ಕೆ ಗೇಟ್ ಲಾಕ್ ಮಾಡಿರೋದಕ್ಕೆ, ಡೋರ್ ಲಾಕ್ ಆಗಿರೋದಕ್ಕೆ ಎಲ್ಲ ಹೊರಗಡೆ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದೀವಿ.
ಕಾಂಪೌಂಡ್ ಕಾಂಪೌಂಡ್ ಹತ್ಕೊಂಡು ಬಂದಿರೋದು.
ಕಾಂಪೌಂಡ್ ಹತ್ಕೊಂಡು ಬಂದು ಸಾಹಸ
ಕಾಂಪೌಂಡ್ ಹತ್ಕೊಂಡು ಎಲ್ಲ ಬಂದಿದೀವಿ ಹೋಗಿ.
ಹೋಗಿ ಹತ್ತು ನಿಮಿಷ ವೆಯ್ಟ್ ಮಾಡೋಷ್ಟ್ರಲ್ಲಿ ಅವ್ರುಗಳು ಬಂದರು. ಅದಾದಮೇಲೆ ಎಲ್ಲರೂ ಒಟ್ಟಿಗೆ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿ ಪ್ರಸಾದಗಳೆಲ್ಲ ಅವ್ರವ್ರ ಸೆಪ್ ಸೆಪ್ರೇಟ್ ಬ್ಯಾಗ್ಗಳಿಗೆ ಹಾಕ್ಕೊಂಡು ನೆಕ್ಸ್ಟ್ ಎಲ್ಲರೂ ತೋಟದ ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ಈಗ ತೋಟದ ಮನೆಗೆ ಹೊರಡ್ತಾ ಇದ್ದೀವಿ. ಎಲ್ಲರೂ ಮಾತಾಡ್ತಾ ಕೂತಿದ್ದಾರೆ. ಜೊತೆಗೆ ಈಗ ಮಧ್ಯಾಹ್ನದ ಅಡುಗೆಗೆ ವೆಜಿಟೇಬಲ್ ಪಲಾವ್ ಮತ್ತು ವಡೆ ಪ್ರಸಾದ ದೇವಸ್ಥಾನದಿಂದ ಕೊಟ್ಟಿದ್ರಲ್ಲ ಪಂಚಾಮೃತ, ಅದು ಜೊತೆಗೆ ಮನೆಯಿಂದ ಮೊಸರನ್ನ ರೆಡಿ ಮಾಡ್ಕೊಂಡು ಬಂದಿದ್ವಿ. ಅದ್ರ ಜೊತೆಗೆ ಚಿಪ್ಸು, ಸ್ವೀಟು, ಇದಿಷ್ಟು ಮಧ್ಯಾಹ್ನದ ಊಟ.
ಏ ಯಾರ್ಯಾರ ಟೀಮು? ನಮ್ನ ಯಾರನ್ನೂ ಸೇರ್ಸ್ಕೊಳಲ್ವಾ? ಹಾ ಬರ್ತೀವಿ. ಆಡಿ ಆಡಿ ಫಸ್ಟ್.
ಎಲ್ಲರೂ ಊಟ ಮುಗಿಸ್ಕೊಂಡು ಎರಡು ಟೀಮ್ ಮಾಡ್ಕೊಂಡು ಕ್ರಿಕೆಟ್ ಆಟ ಆಡ್ತಾ ಇದ್ದಾರೆ. ನಾವೆಲ್ಲ ಸಿಸ್ಟರ್ಸ್ಗಳೆಲ್ಲ ಒಳಗಡೆ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ನಾವು ಮಾತಾಡಿಕೊಂಡು ಅದಾದಮೇಲೆ ಬಂದು ಇಲ್ಲಿ ಅವ್ರ ಜೊತೆಗೆ ಮ್ಯಾಚ್ ಆಟ ಮ್ಯಾಚಲ್ಲಿ ಸೇರಿಕೊಂಡು ನಾವು ಒಂದು ಮ್ಯಾಚ್ ಆಟ ಆಡಿದ್ವಿ. ಈಗ ಮಕ್ಳುಗಳ ಬ್ಯಾಟಿಂಗ್ಸು ಅಂದರೆ ಅನ್ವಿಕ್ ಬ್ಯಾಟಿಂಗ್ ಮಾಡ್ತಾಯಿದ್ರೆ ರಿಧಿ ಬೌಲಿಂಗು. ತುಂಬ ಚೆನ್ನಾಗಿತ್ತು ದೀಪಾವಳಿ ಹಬ್ಬ. ಈ ಸಲ ಒಂದು ರೀತಿ ಬೇರೆ ರೀತಿಯೇ ಸೆಲೆಬ್ರೇಟ್ ಮಾಡಿದ್ದಂಗಾಯಿತು. ಹೋದ ಸಲ ದೀಪಾವಳಿ ಹಬ್ಬಕ್ಕೆ ಊರಿಗೆ ಹೋಗಿದ್ದೆ, ಆದರೆ ಈ ಸಲ ಅಪ್ಪ ಮನೆ ದೇವ್ರದ್ದು ಪೂಜೆ ಇಟ್ಟಿದ್ರಿಂದ ಇಲ್ಲೇ ಸೆಲೆಬ್ರೇಟ್ ಮಾಡೋ ಹಾಗಾಯಿತು ದೀಪಾವಳಿ ಹಬ್ಬನ. ಜೊತೆಗೆ ನಾವುಗಳು ಅಷ್ಟೇ ತುಂಬ ವರ್ಷಗಳಾದಮೇಲೆ ದೇವಸ್ಥಾನಕ್ಕೆ ಹೋಗಿದ್ದು ಎಲ್ಲರೂ ಆ ದೇವಸ್ಥಾನಕ್ಕೆ ಒಟ್ಟಿಗೆ. ಅದಾದಮೇಲೆ ತೋಟದ ಮನೆಗೂ ಅಷ್ಟೇ ತುಂಬ ದಿನ ಆದಮೇಲೆ ನಾವೆಲ್ಲರೂ ಹೋಗಿರೋದು. ಅಂದರೆ ಸಮ್ ರೀಸನ್ಸ್, ಮಕ್ಳುಗಳಿಗೆ ಎಕ್ಸಾಮು, ಸ್ಕೂಲು, ಕಾಲೇಜು ಆ ಥರ ರೀಸನ್ಸಿಂದ, ಅಥವಾ ದೊಡ್ಡವ್ರುಗಳಿಗೆ ಯಾವುದಾದ್ರೂ ಒಂದೊಂದು ಕೆಲಸಗಳಿದ್ದೇ ಇರುತ್ತಲ್ವ, ಆ ರೀಸನ್ನಿಂದ ತುಂಬ ದಿನ ಆದಮೇಲೆ ನಾವೆಲ್ಲ ಒಟ್ಟಿಗೆ ಹೋಗಿರೋದು. ತುಂಬಾ ಚೆನ್ನಾಗಿತ್ತು, ಚ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಈಗ ಕ್ರಿಕೆಟ್ ಎಲ್ಲ ಮುಗಿಸ್ಕೊಂಡು ಈಗ ಸ್ವಲ್ಪ ಹೊತ್ತು ಬ್ರೇಕ್ ತೊಗೊಂಡು ದಂಶರತ್ ಆಟ ಆಡ್ತಾ ಇದ್ದೀವಿ. ಅಂದರೆ ಒಬ್ಬರು ಆ್ಯಕ್ಟ್ ಮಾಡಿ ತೋರಿಸ್ಬೇಕು, ಇನ್ನು ಮಿಕ್ದವರೆಲ್ಲರೂ ಅವ್ರು ಏನು ವರ್ಡ್ ಅಥವಾ ಏನು ಸಾಂಗ್ ಹೇಳ್ತಿದ್ದಾರಾ, ಗಾದೆ ಹೇಳ್ತಿದ್ದಾರಾ ಅದನ್ನು ಗೆಸ್ ಮಾಡಬೇಕಿತ್ತು.
ಸಂಸಾರ ಸಾಗರ.
ಸಂಸಾರ ಆಯ್ತು, ಒಂದ್ ಪದ ಮುಗ್ದೋಯ್ತು.
ಸಂಸಾರ ಆಯ್ತಾ?
ಹಾ, ಮೊದಲನೇದು.
ಎಲ್ಲರೂ ಮಾತಾಡ್ತಾ ಆಟ ಆಡ್ತಾ ಎಷ್ಟು ಬೇಗ ಸಂಜೆ ಆಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಈಗೆಲ್ಲ ಒಟ್ಟಿಗೆ ಇಲ್ಲೇ ಇದೀವಲ್ಲ, ಅದಕ್ಕೆ ಇಲ್ಲೇ ಪಟಾಕಿಗಳನ್ನ ಬ್ಲಾಸ್ಟ್ ಮಾಡಿ ಸಿಂಪಲ್ಲಾಗಿ ದೀಪಾವಳಿ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡು ಈಗ ಪಟಾಕಿಗಳೆಲ್ಲ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ಈ ಕಡೆ ಲೋಚನ್ ಮತ್ತು ಸುಮುಕ್ ಪಟಾಕಿ ಹಚ್ತಾ ಇದ್ದಾರೆ, ಈ ಸೈಡು ದಾತ್ರಿ ಹಚ್ತಾ ಇದ್ದಾಳೆ. ಅನ್ವಿಕೋಗೂ ಇಷ್ಟ ಈ ಥರ ಎಲ್ಲ ಪಟಾಕಿ ಹಚ್ಚೋದಕ್ಕೆ. ಅವನಿಗೀಗ ಆಲ್ರೆಡಿ ಹೇಳಿದ್ದೀನಿ ನಾನು, ಇನ್ನು ಟೂ ಇಯರ್ಸ್ ಆದಮೇಲೆ ಕೊಡ್ತೀನಿ ಕಣಪ್ಪ ಅಂತ. ಇನ್ನು ಗ್ರೀಷ್ಮ ಅಷ್ಟು ಇಷ್ಟಪಡೋದಿಲ್ಲ ಈ ಥರ ಪಟಾಕಿ ಎಲ್ಲ ಬ್ಲಾಸ್ಟ್ ಮಾಡೋದಕ್ಕೆ. ಕತ್ತಲು ಕರಗುವಂತೆ ಕಷ್ಟ ಕರಗಲಿ, ಬೆಳಕಿನಂತೆ ಸಂತೋಷ ಬರಲಿ, ಜೀವನ ಆನಂದವಾಗಿರಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಇದಿಷ್ಟು ನಮ್ಮನೆ ದೀಪಾವಳಿ ಹಬ್ಬದ ಸೆಲೆಬ್ರೇಷನ್ ಆಗಿತ್ತು. Thank you for watching.